ಹಲೋ ವೀಕ್ಷಕರೇ, welcome to Food Nectar Vlogs. ಬೆಳಗ್ಗೆ ಮಂಡೇ ಬೆಳಗ್ಗೆ ನಮ್ಮ ಮನೆಯವರು ಹಾಲ್ಗೆ ಹೋಗಿದ್ದರು. ಅಲ್ಲಿ ತರಕಾರಿ ತುಂಬ ಚೆನ್ನಾಗಿತ್ತಂತೆ ಫ್ರೆಶ್ಶಾಗಿ, ಅದಕ್ಕೆ ಹಾಗೆ ತರಕಾರಿಯನ್ನು ತಗೊಬಂದರು. ಬೆಂಡೆಕಾಯಿ ನೋಡಿ ಎಷ್ಟೊಂದು ಎಳೆದಿದೆ. ನಾವು ತಗೊಳ್ಳುವಾಗ ಈ ರೀತಿ ಅದನ್ನು ಮುರಿದು ನೋಡಿದಾಗ ಅದು ಪಟ್ಟಂತ ಮುರಿದ್ರೆ ಬೆಂಡೆಕಾಯಿ ಎಳೆದಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಬೀಟ್ರೂಟು, ಕ್ಯಾರೆಟು ಎಲ್ಲ ತಂದಿದ್ದರು. ಜೊತೆಗೆ ಒಣಮೆಣ್ಸಿನ್ಕಾಯಿ ಆಗೋಗಿತ್ತು, ಅದನ್ನು ಸ್ವಲ್ಪ ತಗೊಬಂದಿದ್ದರು. ಮೆಣಸಿನ್ಕಾಯನ್ನು ಮೊದಲು ನಾವು ನೀಟಾಗಿ ಒಂದೆರಡು ಸತಿ ತೊಳ್ಕೊಂಡ್ರೆ ಅದರಲ್ಲಿ ತುಂಬ ಮಣ್ಣು ಎಲ್ಲ ಇರುತ್ತೆ. ನಂತರ ಅದನ್ನು ಒಣಗಿಸಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಬೇಕಾದಾಗ ಅಡುಗೆಗೆ ಬಳಸಬಹುದು. ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಟೊಮೊಟೊ ರೈಸನ್ನು ಮಾಡಿದ್ದೆ, ಅದರ ಜೊತೆಗೆ ಸ್ವಲ್ಪ ಚಟ್ನಿನ ಮಾಡಿಕೊಂಡಿದ್ದೆ. ಲಿಖಿತಾಗೆ ಬ್ರೇಕ್ಫಾಸ್ಟ್ ಕೊಟ್ಟೆ, ಅವಳು ಸ್ಕೂಲ್ಗೆ ಹೋದ್ಲು. ಇಲ್ಲಿ ನಾನು ಸಂಡೇ ಗರುಡ ಮಾಲ್ಗೆ ಹೋಗಿದ್ವಲ್ಲ, ಆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹೋಗಿ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ ಗರುಡ ಮಾಲು. ಟೈಮ್ ಇದ್ದರೆ ನೀವು ಒಂದು ಸತಿ ವಿಸಿಟ್ ಮಾಡಿ. ಅಲ್ಲಿ ಹೋಗಿ ಲಿಖಿತ ತುಂಬ ಫುಡ್ಡನ್ನು ಟೇಸ್ಟ್ ಮಾಡಿದ್ಲು. ಮೊದಲಿಗೆ ಐಸ್ ಕ್ರೀಮನ್ನು ಟೇಸ್ಟ್ ಮಾಡಿದ್ಲು, ಹಾಗೆ ಡೋನಟ್ಸನ್ನು ಟೇಸ್ಟ್ ಮಾಡ್ತಾಯಿದ್ದಾಳೆ. ಡೋನಟ್ಸ್ ಹಾಗೆ ಐಸ್ ಕ್ರೀಮಲ್ಲಿ ತುಂಬ ವೆರೈಟೀಸ್ ಇತ್ತು. ಅವಳು ಅದೇನೋ ವೆನ್ನೆಲ ಚಾಕೋ ಚಿಪ್ಸೋ ಯಾವುದೋ ತಗೊಂಡ್ಲು. ಡೋನಟ್ಸು ತುಂಬ ಚೆನ್ನಾಗಿತ್ತು ಅದು ಕೂಡ. ನಮ್ಮನೆಯವ್ರ ಜೊತೆ ಔಟ್ಸೈಡ್ ಬಂದರೆ ಅವ್ರು ತುಂಬ ಖುಷಿಯಿಂದ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ತುಂಬ ಪೇಷನ್ಸಿಂದ ಆರಾಮಾಗಿ ಅವರು ಓಡಾಡ್ತಾರೆ. ನಮಗೆ ಸಾಕಾಗ್ಬಿಡತ್ತೆ, ಸಾಕಪ್ಪ ಇನ್ನು ಹೋಗೋಣ ಅನಿಸ್ತಾ ಇರತ್ತೆ. ಈ ಮಾಲುಗಳಲ್ಲಿ ಬಟ್ಟೆಗಳು ನೋಡಿ ನೋಡಿ ನನಗೆ ಬೇಜಾರು ಅನಿಸ್ಬಿಡ್ತು, ಅಷ್ಟೊಂದಿತ್ತು. ಅವರು ಎಲ್ಲ ಕಡೆ ಓಡಾಡ್ತಾ ಲಿಖಿತ ಇಲ್ಲಿ ಚಾಕ್ಲೇಟ್ ಫೌಂಟೇನನ್ನು ನೋಡಿದ್ಲು. ಅವಳು ಸುಮಾರು ದಿನದಿಂದ ಅನ್ಕೊತಾ ಇದ್ಲಂತೆ ಈ ರೀತಿ ತಿನ್ನಬೇಕು ಅಂತ. ಫಸ್ಟ್ ಟೈಮ್ ಈ ಥರ ನಾನು ಗರುಡ ಮಾಲ್ಗೆ ಅವಳನ್ನ ಕರ್ಕೊಬಂದಿರೋದು. ಅದನ್ನು ಟೇಸ್ಟ್ ಮಾಡಲೇಬೇಕು ಅಂತ ಇದ್ದಾಳೆ. ಅವರಪ್ಪ ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ಲಾಸ್ಟ್ಗೆ ಕೊಡಿಸಿದ್ದಾಯಿತು. ಇದೇನು ಮಾರ್ಷ್ ಮೆಲನ್ ಅಂತೆ, ಅದನ್ನು ಒಂದು ಕಡ್ಡಿಗೆ ಚುಚ್ಚಿ ಈ ರೀತಿ ಚಾಕ್ಲೇಟ್ ಸಿರಪ್ಪಲ್ಲಿ ಅದನ್ನು ಡಿಪ್ ಮಾಡಿ ಕೊಡ್ತಾರೆ. ಅವಳು ಟೇಸ್ಟ್ ಮಾಡ್ತಾಯಿದ್ಲು, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸ್ವಲ್ಪ ಟೇಸ್ಟ್ ನೋಡಿದೆ. ಮಕ್ಕಳಿಗೆ ಚಾಕ್ಲೇಟ್ ಹೇಗಿದ್ರೂ ಇಷ್ಟ ಆಗುತ್ತಲ್ವ, ಹಾಗೆಯೇ ಅವಳು ಅದನ್ನೆಲ್ಲ ಖಾಲಿ ಮಾಡ್ತಾಯಿದ್ದಾಳೆ, ಮೂತಿ ಎಲ್ಲ ಮಾಡಿಕೊಂಡು. ಏನು ಮಾಡೋದು, ಇಷ್ಟಪಟ್ಟು ತಿನ್ನಬೇಕಲ್ಲ ಬೇಕಾಗಿರೋದನ್ನ. ಲಿಖಿತ ಬಂದಿರೋದು ಗೇಮ್ಸ್ ಆಡೋದಕ್ಕೆ. ಯಾವ ಫ್ಲೋರಲ್ಲಿ ಹೋದರೂ ಅವಳಿಗೆ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತ ಎಲ್ಲ ಕಡೆ ಓಡಾಡ್ತಾ ಇದ್ದಾಳೆ. ನಾವು ನೋಡೋಣ ಅಂತ ಎಲ್ಲ ಫ್ಲೋರಲ್ಲೂ ಸುಮ್ಮನೆ ನೋಡಿಕೊಂಡು ಹಾಗೆ ಹೋಗ್ತಾ ಇದ್ದೀವಿ.
ಹಾಗೆ ಎಲ್ಲ ನೋಡ್ಕೊತ ಇಲ್ಲಿ ನೋಡಿ ಚೇರುಗಳಿತ್ತು, ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ. ಚೇರುಗಳು ಹೇಗಿದೆ ಅಂತ ನಮ್ಮ ಮನೆಯವರು ಚೆಕ್ ಮಾಡ್ತಾಯಿದ್ರೆ ಅವಳು ಸಹ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು, ನಂತರ ನಮ್ಮನೆಗೆ ಡೈನಿಂಗ್ ಟೇಬಲ್ಲು ಸ್ವಲ್ಪ ಬೆಡ್ಡು ಬೇಕಾಗಿತ್ತು. ನಾವು ಎಲ್ಲ ಕಡೆ ಹೋದಾಗೂ ಸುಮಾರು ಸರ್ಚ್ ಮಾಡ್ತಾ ಇರ್ತೀವಿ, ಕ್ವಾಲಿಟಿ ಹಾಗೆ ರೇಟು ಹೆಂಗಿರುತ್ತೆ ಅಂತ ಸರ್ಚ್ ಮಾಡ್ತಾ ಇರ್ತಾರೆ ನಮ್ಮ ಮನೆಯವರು. ಇಲ್ಲಿ ನೋಡಿ ಲಿಖಿತ, ಏನು ಲಿಖಿತ ಅದು ಅಂದರೆ ಆಪಲ್ ಮರ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಹೊತ್ತು ಸೋಫಾಗಳನ್ನು ನೋಡ್ತಾ ಇದ್ದೀವಿ. ಸೋಫಾಗಳಂತೂ ತುಂಬ ಚೆನ್ನಾಗಿತ್ತು. ಹಾಗೆ ವಾಲ್ಗೆ ಹಾಕೋದಕ್ಕೆ ಈ ಥರ ಮೆಟಲಲ್ಲಿ ಮಾಡಿದರು, ತುಂಬ ಚೆನ್ನಾಗಿದೆ ನೋಡಿ. ಅದು ಸೆವೆನ್ ತೌಸಂಡು ಹೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವರು ಬೆಡ್ ಬೇಕಾಗಿತ್ತಲ್ಲ, ಅದಕ್ಕೆ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಲಾಸ್ಟ್ಗೆ ಲಿಖಿತ ಓಡ್ತಾ ಇದ್ದಾಳೆ, ಗೇಮ್ಸು ಬಂದೇ ಬಿಡ್ತು ನೋಡಿ ಓಡ್ತಾ ಇದ್ದಾಳೆ. ಅವಳಿಗಂತೂ ತುಂಬ ಖುಷಿಯಾಗೋಯ್ತು. ಅಲ್ಲಿ ನಾವು ಎಲ್ಲ ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಹೋಗಬೇಕು. ನಾವು ಸ್ವಲ್ಪ ನಮ್ಮ ಡೀಟೇಲ್ಸ್ ಎಲ್ಲ ಕೊಡಬೇಕಾಗತ್ತೆ, ಸಿಸ್ಟಮಲ್ಲಿ ನಾವೇ ಎಂಟ್ರಿ ಮಾಡ್ಕೋಬೇಕು. ಸ್ಯಾಕ್ಸು ಕಂಪಲ್ಸರಿ ಇರಲೇಬೇಕು. ಇಲ್ಲಿ ಸ್ಕೈ ಜಂಪ್ ಇತ್ತು. ನನಗಿದು ಲಿಖಿತಾಗ ಅಷ್ಟೊಂದು ಸೂಟ್ ಆಗಲ್ಲ, ಜೊತೆಗೆ ಯಾರನ್ನ ಇರಬೇಕು, ಒಬ್ಬಳೇ ಆಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಈ ಕಡೆಯೂ ಗೇಮ್ಸ್ ತುಂಬ ಚೆನ್ನಾಗಿತ್ತು, ಅಲ್ಲಿ ಹೋಗಮ್ಮ ಅಂತ ಹೇಳಿದೆ. ಒಬ್ಬರಿಗೆ ಒನ್ ಅವರ್ಗೆ ತೌಸಂಡ್ ರುಪೀಸು. ಪರವಾಗಿಲ್ಲ, ಲಿಖಿತನು ಚೆನ್ನಾಗಿ ಆಡ್ಕೊಂಡ್ಲು. ಜೊತೆಗೆ ಸ್ವಲ್ಪ ಫ್ರೆಂಡ್ಸು ಸಿಕ್ಕಿದ್ರು ಅವಳಿಗೆ. ಅವಳು ಬರೋವರೆಗೂ ನಾವು ಅಲ್ಲಿ ಕೂತಿದ್ವಿ. ಸುಮಾರು ಗೇಮ್ಸ್ ಇತ್ತು, ಅವಳು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ಲು. ಫ್ರೀ ಇದ್ದಾಗ ಮಕ್ಕಳನ್ನ ಈ ರೀತಿ ಕರ್ಕೊಂಡೋದ್ರೆ ಅವ್ರಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನನಗೂ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಎಲ್ಲರೂ ಹೋಗೋಣ ಅಂತ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ಲು. ಗರುಡ ಮಾಲಲ್ಲಿ ಸುಮಾರು ದಿನದಿಂದ ಕೇಳ್ತಾಯಿದ್ಲು. ಅವಳು ಬರ್ತಡೇಗೇ ಇಲ್ಲಿ ಹೋಗಬೇಕು ಅಂದ್ಕೊಂಡಿದ್ವಿ. ಆವತ್ತು ಯಾವುದೋ ಫಂಕ್ಷನ್ ಇದ್ರಿಂದ ಹೋಗೋಕ್ಕಾಗಲಿಲ್ಲ.
ಅವಳನ್ನಂತೂ ಹಿಡಿಯೋಕ್ಕೆ ಆಗಲಿಲ್ಲ. ಫಸ್ಟ್ ಹೋದಾಗ ಸ್ವಲ್ಪ ಸೈಲೆಂಟ್ ಆಗಿದ್ಲು, ಮತ್ತು ಅವಳಿಗೆ ಇಷ್ಟ ಬಂದಿದ್ದ ರೀತಿಯಲ್ಲಿ ಆಟ ಆಡ್ಕೊತ ಇದ್ದಾಳೆ. ಮಕ್ಕಳಿಗಂತೂ ಈ ರೀತಿ ಕರ್ಕೊಂಡು ಹೋಗ್ಬಿಟ್ರೆ ಹಿಡಿಯೋದೇ ತುಂಬ ಕಷ್ಟ. ಎಗ್ರಿ ಎಗ್ರಿ ದಾಹ ಸಹ ಆಗೋಯ್ತು. ನೀರು ಕುಡಿದು ಮತ್ತೆ ಆಟ ಆಡ್ತಾಯಿದ್ದಾಳೆ. ಎಲ್ಲ ಮುಗಿಸ್ಕೊಂಡು ಒನ್ ಅವರ್ ಮುಗೀತು. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಹಾಗೆ ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಅಲ್ಲಿ ಬುಕ್ಸ್ ಎಲ್ಲ ಸುಮಾರಿದೆ. ಅಲ್ಲಿ ಒಬ್ಬರು ಒಂದು ಇಬ್ಬರು ಹುಡುಗರಿದ್ದರು. ಅವ್ರಿಗೂ ಲಿಖಿತಗೂ ಸ್ಟೋರೀಸ್ ಎಲ್ಲ ಹೇಳಿದ್ರು. ಸುಮಾರು ಹೊತ್ತು ಟೈಮ್ ಪಾಸ್ ಮಾಡಿದ್ಲು. ಹಾಗೆ ಬರ್ತಾ ಇನ್ನೊಂದು ಮಾಲ್ ಸಿಕ್ತು, ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮನೆಯವ್ರಿಗೆ ನನಗಿಂತ ಹೆಚ್ಚಾಗಿ ಕಿಚನ್ಗೆ ಏನೇನು ಬೇಕು ಅಂತ ಅವರೇ ಎಲ್ಲ ತಗೊಡ್ತಾರೆ. ಮದುವೆ ಆದಾಗಿಂದಲೂ ಅವರೇ ಎಲ್ಲ ತಗೊಡ್ತಾರೆ. ನಾನು ಕೇಳೋಕ್ಕೆ ಮೊದಲೇ ಪ್ಲೇಟ್ಸ್ ಎಲ್ಲ ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಬೆಡ್ಶೀಟ್ಸು ಹಾಗೆ ಮ್ಯಾಟ್ಗಳು, ಡೋರ್ ಮ್ಯಾಟು ಎಲ್ಲ ಇತ್ತು. ಇಲ್ಲಿ ಆಫರ್ ಬೇರೆ ಇತ್ತು, ಅದಕ್ಕೆ ಸ್ವಲ್ಪ ತಗೊಂಡ್ವಿ. ಇಲ್ಲಿ ಅಕ್ಕಿ, ಗೋಧಿ ಹಿಟ್ಟು ಎಲ್ಲ ತುಂಬ ಕಮ್ಮಿ ಬೆಲೆಗಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ನೆಕ್ಸ್ಟ್ ಟೈಮ್ ಇಲ್ಲಿ ಬಂದು ಪರ್ಚೇಸ್ ಮಾಡೋಣ ಅಂತ. ಎಲ್ಲ ತಗೊಂಡ್ಮೇಲೆ ಬಿಲ್ ಹಾಕೋಕ್ಕೆ ಒಂದು ಹಾಫ್ ಆನ್ ಅವರ್ ನಿಂತಿದ್ದಾಯಿತು, ಅಷ್ಟೊಂದು ರಶ್ ಇತ್ತು. ಎಲ್ಲ ತಗೊಂಡು ಮನೆಗೆ ಬರ್ತಾಯಿದ್ದೀವಿ. ಹಾಗೆ ಔಟ್ಸೈಡ್ ಬಂದಾಗ ಲಿಖಿತ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಇಲ್ಲಿ ಅಂತ ಹೇಳಿದ್ಲು. ಸರಿನಮ್ಮ ಅಂತ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ನೋಡ್ತಾ ಇದ್ದೀವಿ. ಹಾಗೆ ಕೂತ್ಕೊಂಡಿರುವಾಗ ಒಂದು ಇಲಿ ಹೋಯ್ತಂತೆ, ಪಕ್ಕದಲ್ಲಿ ಕಿರ್ಚ್ತಾ ಇದ್ರು. ಲಿಖಿತಾಗೆ ಭಯ ಎತ್ಕೊಬಿಡ್ತು. ಆಮೇಲೆ ಅವಳು ಈ ಥರ ಬಬಲ್ಸ್ ಎಲ್ಲ ತಗೊಂಡಿದ್ಲು. ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಮಾಡ್ಕೊತ ಟೈಮ್ ಆಯಿತು, ಎಂಟು ಗಂಟೆ ಅಲ್ಲೇ ಆಗೋಗಿತ್ತು. ಮನೆಗೆ ಬರ್ತಾಯಿದ್ದೀವಿ. ಲಿಖಿತ ಬೆಳಗ್ಗೆ ಹೋಗುವಾಗ ಎಷ್ಟೊಂದು ಫ್ರೆಶ್ಶಾಗಿ ಖುಷಿಯಾಗಿದ್ಲು, ಬರ್ತಾ ಸುಸ್ತಾಗೋಗಿದ್ಲು. ಅಲ್ಲಿ ಆಟ ಆಡಿ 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 ಹಾಗೆ ನಿದ್ದೆ ಸಮಯನೂ ಆಗಿತ್ತು. ನೋಡ್ತಾ ಇದ್ದೀರಲ್ಲ, ಮುಖ ಎಲ್ಲ ಬಾಡೋಯ್ತು. ಫ್ರೆಶ್ ಆಗಿದ್ದವಳು ಇವಾಗ ಈ ರೀತಿ ಆಗಿದ್ದಾಳೆ. ನಾನು ಹೇಳ್ತಾ ಇದ್ದೀನಿ, ಬೆಳಗ್ಗೆ ಹೋದಾಗ ಎಷ್ಟು ಖುಷಿಯಾಗಿರ್ತೀಯ, ಇವಾಗ ನೋಡು ಅಂತ. ಅದರಲ್ಲಿ ಬೇರೆ ನಿದ್ದೆ ಸಮಯ ಬೇರೆ ಆಗಿತ್ತು, ಆಕಳಿಸ್ತಾ ಇದ್ಲು. ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಟ್ಟಿತ್ತು ನಾವು ಮನೆಗೆ ಬರೋಷ್ಟ್ರೊಳಗಡೆ. ಇವಾಗ ಅವಳೇ ಮುಖ ನೋಡ್ಕೊತಾ ಇದ್ದಾಳೆ, ನೋಡಿ ಹೆಂಗಿದ್ದೀನಿ ಅಂತ. ನಾನು ವೀಡಿಯೋ ಮಾಡ್ತಾ ಇರೋದು ಅವಳಿಗೆ ಗೊತ್ತಿಲ್ಲ. ಇವಾಗ ನನ್ನ ಕಡೆ ನೋಡಿ ನೋಡಿ ಹೋಗ್ತಾ ಇದ್ದಾಳೆ ಆ ಕಡೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.